ಸರ್, ನಿಮ್ಮ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಯಾವ್ದಾದ್ರು ಸೊಸೈಟಿ ಇದೆಯಾ ನಿಮ್ಮದು?
ಸರ್, ಈ ತಾಲೂಕಲ್ಲಿ ನಮ್ಮ ಸೊಸೈಟಿ ಸಂಬಂಧಪಟ್ಟಂಗೆ ಯಾವುದೂ ಇಲ್ಲ.
Only for bank?
ಹಾಂ, ಒಂದು.
ನಿಮ್ಮ ಕಮಿಟಿ ಇದೇ ತಾಲೂಕು ಜನ ಕಮಿಟಿ ಮೆಂಬರ್ಸಾ?
ತಿಪಟೂರು ತಾಲೂಕು ಮಾತ್ರ ನಮಗೆ ARCS ಇಂದ ತಿಪಟೂರು ತಾಲೂಕಲ್ಲಿ ಮಾತ್ರ ಮಾಡೋಕ್ಕೆ ಅವಕಾಶ ಇದೆ.
ಅಲ್ಲ, ಸಿರಿಗೆರೆ ಮಠದಿಂದ ಯಾರೂ ಇಲ್ಲಿ ಪೋಸ್ಟಿಂಗ್ ಮಾಡ್ಕೊಂಡಿಲ್ವ ನೀವು?
ಪೋಸ್ಟಿಂಗ್ಸ್ ಇಲ್ಲ ಸರ್, ಇಲ್ಲ.
ಹಾಂ, ಮಠದಿಂದ ಯಾರನ್ನೂ ಇಲ್ಲಿ ಹಾಕ್ಕೊಂಡಿಲ್ಲ ಅವರು.
ಹಾಂ ಹಾಂ ಹಾಂ.
ಮತ್ತು ಸಿರಿಗೆರೆ ಮಠದ ಕೃಪಾ ಸಿದ್ಧಾಂತ ಏನು ಕೃಪೆ ಮಾಡ್ತಾರೆ ನಿಮಗೆ?
ಗುರುಗಳ ಆಶೀರ್ವಾದ, ನಮ್ಮ ಲೆಕ್ಕ ಎಲ್ಲ ಅವ್ರ ಗುರುಗಳು ನೋಡ್ತಾರೆ.
ಹಾಂ,
ಅವರದಲ್ಲಿ ನಮ್ಮ ಆಡಿಟ್ ರಿಪೋರ್ಟ್ಗಳು, ಲೆಕ್ಕಗಳು ಗುರುಗಳು ನೋಡ್ತಾರೆ.
ಗುರುಗಳೇ ನೋಡ್ತಾರಾ?
ಗುರುಗಳ ಕಮಿಟಿ ಇದೆ, ಸಿರಿಗೆರೆ ಮಠದ ಕಮಿಟಿ, ಅದು ನೋಡುತ್ತೆ.
ಪ್ರತಿ ವರ್ಷ ಬಂದು ನೋಡುತ್ತಾ?
ಹಾಂ, ಪ್ರತಿ ವರ್ಷ ನಾವು ಇಲ್ಲಿಂದ ಕಳಿಸ್ಕೊಡ್ತೀವಿ, ಅವರು ನೋಡ್ತಾರೆ, ಅಲ್ಲಿ ಪರಿಶೀಲನೆ ಮಾಡ್ತಾರೆ,
ಹಾಂ, ಏರ್ಪೇರುಗಳನ್ನ ತಿದ್ದಾರ ಹೇಗೆ ಮಾಡ್ತಾರೆ?
ಹೇಳ್ಕೊಡ್ತಾರೆ. ಏನಾದ್ರು ತಪ್ಪಿದ್ರೆ, ಏನಾದ್ರು ಮುಂದೆ ಮಾಡೋ ಅಂಥ ಕೆಲಸಗಳಿದ್ರೆ, ಜನರಲ್ ಬಾಡಿಲಿ ಏನು ತೀರ್ಮಾನ ಆಗುತ್ತೆ ಅಂಥ ಕೆಲಸಗಳನ್ನ ಯಾವ ಥರ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಾರೆ.
ಈಗ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ, ಶೇರ್ ಹೋಲ್ಡರ್ಸು?
ಸರ್, 1276 ಜನ ಇದ್ದಾರೆ.
ಶೇರ್ ಹಣ ಎಷ್ಟಿದೆ?
ಶೇರು ಅಮೌಂಟು 1000 ರೂಪಾಯಿ ಇದೆ.
ಹಾಂ,
ಶೇರ್ ಅಮೌಂಟು ಶೇರು ಹೋಲ್ಡರ್ಸ್ಗೆ 1000 ರೂಪಾಯಿ ಇದೆ.
ಟೋಟಲ್ ಅಮೌಂಟ್ ಎಷ್ಟಿದೆ?
ಟೋಟಲ್ ಅಮೌಂಟು ಈಗ ಸರ್ ನಮ್ಮದು 4 ಕೋಟಿ ರೂಪಾಯಿ ಇದೆ.
4?
4 ಕೋಟಿ ರೂಪಾಯಿ ಇದೆ.
ಹಾಂ,
ಬಂಡವಾಳ 4 ಕೋಟಿ ಇದೆ. ವ್ಯವಹಾರ 6.5 ಕೋಟಿ ನಡೆದಿದೆ ಈ ವರ್ಷದಲ್ಲಿ. 2023-24ನೇ ಸಾಲಿನಲ್ಲಿ ಬಂಡವಾಳ 4 ಕೋಟಿ ಇದೆ.
ಈಗ ಹೊಸದಾಗಿ ಶೇರ್ ತೊಗೋತಾ ಇದ್ದೀರಾ?
ಹೊಸ್ದಾಗಿ ಶೇರು ಈ ವರ್ಷ ತಗೊಂಡಿಲ್ಲ ಸರ್, ಲಾಸ್ಟ್ 2 ಇಯರ್ಸಿಂದ ತಗೊಂಡಿಲ್ಲ. ಅದನ್ನು ಈ ನೆಕ್ಸ್ಟು ಮುಂದಿನ ತಿಂಗಳು 14ನೇ ತಾರೀಕು ಜನರಲ್ ಬಾಡಿ ಇದೆಯಲ್ಲ, ಆ ಜನರಲ್ ಬಾಡಿಲಿ ಜನಗಳ ಒಪಿನಿಯನ್ ಯಾವ ಥರ ಇದೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ಶೇರ್ ತಗೊಳ್ಳೋದು.
ಡೆಪಾಸಿಟ್ ತೊಗೋತಾ ಇದ್ದೀರಾ?
ಸರ್, ಡಿಪಾಸಿಟ್ ತಗೋತಾ ಇದೀವಿ
ಏನು ಕೊಡ್ತೀರಿ ಇಂಟ್ರೆಸ್ಟ್ ನೀವು?
ಸರ್. ನಮ್ಮ ಸೊಸೈಟಿಯಿಂದ 8.5% ಕೊಡ್ತೀವಿ, ಇಯರ್ಲಿ 8.5%.
ಎಷ್ಟುವರೆಗೆ ದುಡ್ಡು ಇಡ್ಬೋದು?
ಸರ್, ನಮ್ಮಲ್ಲಿ ನಾವು ಪಾರ್ಟಿಗೆ 5 ಲಕ್ಷ 4,90,000 ತನಕ ಇಡಿಸ್ಕೊತೀವಿ. ಅದ್ರ ಮೇಲೆ ಪಾನ್ ಕಾರ್ಡು ಅದು ಇದು ತಗೊಂತೀವಿ.
ಒಂದು 10,000 ಯಾಕೆ ಇಟ್ಕೊಳ್ಳಲ್ಲ? 4,90,000 ಅಂದರೆ ಒಂದು 10,000 ಯಾಕೆ ಇಟ್ಕೊಳ್ಳಲ್ಲ?
5 ಲಕ್ಷ ದಾಟಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು
ಕಾರಣ ಏನು?
ಅದೇ ಪಾಲ ಇಡ್ಸ್ಕೊತೀವಿ, ಅದ್ರ ಪಾನ್ ಕಾರ್ಡು ಎಲ್ಲ ತಗೊಂಡಿರ್ತೀವಿ ಡಿಪಾಸಿಟು.
ಸಾಲನೂ ಕೊಡ್ತಾ ಇದ್ದೀರಾ?
ಸಾಲನೂ ಕೊಡ್ತೀವಿ ಸರ್. ನಮ್ಮ ಕಮಿಟಿ ತೀರ್ಮಾನದಂತೆ ಸಾಲ ಕೊಡ್ತಾಯಿದ್ದೀವಿ. ನಮ್ಮ ಆಡಳಿತ ಮಂಡಳಿ ಏನು ತೀರ್ಮಾನ ಮಾಡುತ್ತೆ ಅದರಂತೆ ಜಾಮೀನು ಸಾಲ, ವಾಹನ ಸಾಲ, ಸ್ಥಿರಾಸ್ತಿ ಆಧಾರ ಸಾಲ, ಠೇವಣಿ ಆಧಾರ ಸಾಲ, ಇವು 4 ಸಾಲ ಸರ್.
ಎಷ್ಟು ಕೊಡ್ತೀರಾ ಇಂಟ್ರೆಸ್ಟು? ಇಂಟ್ರೆಸ್ಟ್ ಎಷ್ಟು ಕೊಡ್ತೀರಾ?
ಸರ್, ಇದಕ್ಕೆಲ್ಲ ಠೇವಣಿ ಆಧಾರ ಸಾಲ FD ಇಕ್ಕಿದ್ವಲ್ಲ, ಅದ್ರ ಮೇಲೆ 1.5 ರೂಪಾಯಿ ಅಂದರೆ 8.5% ಅಂದರೆ ನಾವು ಅವ್ರಿಗೆ 10% ಸಾಲ ಕೊಡ್ತೀವಿ.
10%ಲ್ಲಿ
ಠೇವಣಿ ಆಧಾರ ಸಾಲ
ಠೇವಣಿ ಆಧಾರ ಸಾಲ ಐತೆ.
ಅಂದರೆ ಅವ್ರ ದುಡ್ಡಿನ ಮೇಲೆ ಅವ್ರಿಗೆ ಸಾಲ ಬರೋದು.
ಅಲ್ಲ ಅಲ್ಲ, ಬೇರೆ ಏನಾದ್ರು ಮನೆ ಮಠ?
ಆ ಸ್ಥಿರಾಸ್ತಿ ಆಧಾರ ಸಾಲ ಎಲ್ಲ 12% ಸರ್.
14%. ಎಷ್ಟು ಸಾಲ ಕೊಟ್ಟಿದ್ದೀರಿ ನೀವು?
12% ಸರ್. ನಾವು ಸ್ಥಿರಾಸ್ತಿ ಆಧಾರ ಸಾಲ ಎಲ್ಲವ ಒಂದು 80 ಲಕ್ಷ ಕೊಟ್ಟಿದ್ದೀವಿ.
10 ಲಕ್ಷ.
ಹಾಂ, ಸ್ಥಿರಾಸ್ತಿ ಆಧಾರ ಸಾಲ ಸರ್.
ಅದಕ್ಕೆ ಎಷ್ಟಾಗ್ತದೆ ಇಂಟ್ರೆಸ್ಟು?
ಅದೆಲ್ಲ ಮಾರ್ಚಿ ಕ್ಯಾಲ್ಕುಲೇಷನ್ ಇದೆ
ಅಲ್ಲ, ಇಂಟ್ರೆಸ್ಟ್ ಎಷ್ಟಾಗ್ತದೆ?
ಸರ್, 100%.
12%.
100%, ಇಯರ್ಲಿ 100% ಹಾಕ್ತೀವಿ.
ಅದಕ್ಕೆ ಎಷ್ಟು ಸಾಲ ಕೊಟ್ಟಿದ್ದೀರಾ ನೀವು?
80 ಲಕ್ಷ ಕೊಟ್ಟಿದ್ದೀವಿ.
80 ಲಕ್ಷ.
ಸ್ಥಿರಾಸ್ತಿ ಆಧಾರ ಸಾಲ, ವಾಹನ ಸಾಲನೂ 12%, ವಾಹನ ಸಾಲಗಳು 12%. ಅದು 1 ಕೋಟಿ ಒಂದು 10 ಲಕ್ಷ ಕೊಟ್ಟಿದ್ದೀವಿ, 1 ಕೋಟಿ 10 ಲಕ್ಷ.
ಇದು ವಾಹನ ಸಾಲ ನ್ಯಾಷನಲ್ ಬ್ಯಾಂಕಿಂದ ಕಮ್ಮಿ ಇದೆ, ಜಾಸ್ತಿ ಇದೆಯಾ?
ಅವ್ರದ್ದು ಕೆಲವೊಂದು ಬ್ಯಾಂಕಲ್ಲಿ ಕಮ್ಮಿ ಇದೆ ಸರ್. ಫೈನಾನ್ಸ್ಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಸೊಸೈಟಿ ಎಲ್ಲ ಬೆಟ್ರು. ಫೈನಾನ್ಸ್ಗಳಿಗೆಲ್ಲ ಅಂದರೆ ಫ್ಲ್ಯಾಟ್ ಇಂಟ್ರೆಸ್ಟೇ 9% ಹಾಕ್ತಾರೆ. ನಮ್ಮಲ್ಲಿ ಕಟ್ ಇಂಟ್ರೆಸ್ಟ್ ಅಲ್ಲ ಸರ್, ಸೊಸೈಟಿ ಎಲ್ಲ ಕಟ್ ಇಂಟ್ರೆಸ್ಟ್.
ಎಲ್ಲ ವಸೂಲಾತಿ ಸರಿಯಾಗಿ ಆಗ್ತಾ ಇದೆಯಾ?
ಹಾಂ, ವಸೂಲಾತಿ ಆಗ್ತಾ ಇದೆ.
ಆಗದಿರೋದಕ್ಕೆ ಏನು ಮಾಡ್ತೀರಾ?
ಪರವಾಗಿಲ್ಲ ಸರ್. ವಾಹನ ಸಾಲ, ಸ್ಥಿರಾಸ್ತಿ ಆಧಾರ ಸಾಲ, ಅದೆಲ್ಲ ಸ್ಥಿರಾಸ್ತಿ ಆಧಾರ ಸಾಲ ಮಾರ್ಟ್ಗೇಜ್ ಮಾಡಿಸಿರ್ತೀವಿ.
ಹ್ಞೂ.
ಮಾರ್ಟ್ಗೇಜು ಲೀಗಲ್ ಒಪಿನಿಯನ್ ಪ್ರಕಾರ ಮಾರ್ಟ್ಗೇಜ್ ಮಾಡ್ತೇವೆ, ಕಾನೂನಿನ ಅಡಿಲಿ ಇರುತ್ತೆ. ಇವು ವಾಹನ ಸಾಲಗಳೆಲ್ಲವ HB entry ಇರುತ್ತೆ. ಅದರಲ್ಲಿ ಜನಗಳ ಇದ್ರ ಮೇಲೆ ಕಮಿಟಿ ತೀರ್ಮಾನದಂತೆ ನಾವು ವೆಹಿಕಲ್ನ ಸೀಜ್ ಮಾಡೋದು, ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದು, ಒಂದು ಎದುರಿಸಿ ವಸೂಲು ಆಗುತ್ತೆ ಸರ್.
ಕಮಿಟಿ ಮೀಟಿಂಗ್ ಕರೆಯುತ್ತೆ, ಅದು ಇಂಥ ಆಕ್ಷನ್ ತಗೋತೀರಾ ಅಲ್ವಾ?
ತಿಂಗ್ಳಿಗೆ ಒಂದ್ಸಲ ಮೀಟಿಂಗ್ ಕರಿತೀವಿ. ಹ್ಞೂ,
ಅದು ವಸೂಲಾತಿ ಸಲೀಸಾಗಿ ಆಗ್ತಾ ಇದೆಯಾ?
ಆಗ್ತಾಯಿದೆ ಸರ್, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ವಾ? ಯಾವುದು ಕೋರ್ಟ್ಗೆ ಹಾಕಿಲ್ವಾ?
ಇಲ್ಲ, ಕೋರ್ಟ್ಗೆ ಜಾಮೀನು ಸಾಲ ಅಂತ ಕೊಡ್ತೀವಿ ಸರ್, ಅದು ಕೋರ್ಟ್ಗೆ ಹಾಕಿದ್ದೀವಿ.
ಹಾಂ. ಕೋರ್ಟ್ಗೆ ಎಷ್ಟು ಕೇಸ್ ಕೋರ್ಟ್ಗೆ ಹಾಕಿದ್ದೀರಾ ನೀವು?
ಅದರಲ್ಲೂ ಸರ್ ಈಗ ಕೋರ್ಟಲ್ಲಿ ಒಂದು 31 ಕೇಸ್ ಹಾಕಿದ್ವಿ. ಅಂದರೆ ತೀರ್ಮಾನ ಆಗಿದೆ. ಇನ್ನು 9 ಜನ ಇದ್ದಾರೆ, 9 ಜನದ ಇನ್ನೂ ತೀರ್ಮಾನ ಆಗಿಲ್ಲ
ಟೋಟಲ್ 9 ಜನದ್ದು ಶ್ರೀರಾಮ್ ಫೈನಾನ್ಸ್ ಎಷ್ಟು ಎಷ್ಟು ಲಕ್ಷ ಕೊಟ್ಟಿರೋ 9 ಜನಕ್ಕೆ?
ಸರ್. 9 ಜನ ಅಂದರೆ ಜಾಮೀನು ಸಾಲ ಎಲ್ಲ ಕಮ್ಮಿ ಸರ್. ಸ್ಟಾರ್ಟಿಂಗು 20,000 ಎಲ್ಲ ಕೊಟ್ಟಿದ್ವಿ. 20,000 ಕ್ಲೀನಾಗಿ ರಿಕವರಿ ಮಾಡಿದರೆ 30,000 ಕೊಡೋದು, 30,000 ರಿಕವರಿ ಮಾಡಿದ್ರೆ 40,000 ಕೊಡೋದು, ಈ ಥರ ಕೊಟ್ಟಿರೋದು. ಯಾರು ಲಾಂಗ್ ಟೈಮ್ ಬಿಟ್ಕೊಂಡು 20,000 ಲೋನು 30,000 ಲೋನು ಇದೆಯಲ್ಲ ಅದನ್ನ ಹಾಕಿದ್ವಿ. ಯಾರು ರಿಕವರಿ ಕ್ಲೀನಾಗಿ ಕೊಡ್ತಾ ಇದ್ದಾರೆ ಅವ್ರನ್ನ.
ಈಗ ಈಗ ನಾನು ಪಕ್ಷ ಬಂದು ನಿಮ್ಮಲ್ಲಿ ಲೋನ್ ಕೇಳ್ತೀನಿ.
ಹಾಂ,
ನಾನು ಲೋನ್ ಕೇಳಿದ್ರೆ ಎಷ್ಟು ದಿವ್ಸಕ್ಕೆ ನಂಗೆ ಲೋನ್ ಕೊಡ್ತೀರಾ?
ನಮ್ಮದು ಪ್ರತಿ ತಿಂಗಳು 15, 16ನೇ ತಾರೀಕು ಮೀಟಿಂಗ್ ಇರುತ್ತೆ ಸರ್.
ಹ್ಞೂ
ಮೀಟಿಂಗಿನ ಒಳಪಟ್ಟು ಅಪ್ಲಿಕೇಶನ್ ನೀವು ಕೊಟ್ಟರೆ ಮೀಟಿಂಗ್ ನಂತರ ಲೋನ್ ಕೊಡ್ತೀವಿ.
ಹ್ಞೂ. ಟೈಮ್ ಬೀಯಿಂಗ್ ಟೈಮ್ ಎಷ್ಟು ತೊಗೊಳುತ್ತೆ? ಒಂದು ವಾರ, 15 ದಿವಸ?
ಒಂದು ವಾರದ ಒಳಗೆ ಕೊಡಿ ಸರ್, ಅದಕ್ಕೇನಿಲ್ಲ. ಹೆಂಗೆ ಅಂದರೆ ಪ್ರತಿ ತಿಂಗಳು ಮೀಟಿಂಗಿನ ಮುಂಚೆ ಒಂದು ದಿವಸ ಮುಂಚೆ ಕೊಟ್ಟರೆ ಸಾಕು ಅಪ್ಲಿಕೇಶನ್ನ. ಮೀಟಿಂಗ್ ಮುಗಿದು ಮಾರನೇ ನಾವು ಲೋನ್ ಕೊಡ್ತೀವಿ, ಸ್ಯಾಂಕ್ಷನ್ ಮಾಡ್ತೀವಿ ಸರ್.
ಏನು ದುಡ್ಡು ಗಿಡ್ಡು ಕಟ್ ಮಾಡ್ಕೊಳ್ಳಲ್ವಾ ನೀವು? ದುಡ್ಡು ಗಿಡ್ಡು ಕಟ್ ಮಾಡ್ಕೊಳ್ಳಲ್ವಾ 10% ಹಂಗೆ ಹಿಂಗೆ ಅಂತ?
10% ಅಂದರೆ ಅದು ಅಡಿಷನಲ್ ಶೇರು, ಶೇರ್ ಫೀಸು ಅಂತೆ, ಫಾರಂ ಫೀಸು ಅವೆಲ್ಲ ಮಾಮೂಲಿ ಸರ್. ಖರ್ಚು ವೆಚ್ಚಗಳು ಅವೆಲ್ಲ ಮಾಮೂಲಿ ಇರುತ್ತೆ.
ನಿಮ್ಮ ಹತ್ರ ನಾನು 10,000 ಸಾಲ ತೊಗೊಂಡೆ ಅಂತ ಇಟ್ಕೊಳ್ಳಿ, ಎಷ್ಟು ದುಡ್ಡು ಕಟ್ ಮಾಡ್ಕೋತೀರಾ?
ಹಾಂ ಸರ್, 10,000 ತಗೊಂಡ್ರೆ ಫಾರಂ ಫೀಸ್ 150 ರೂಪಾಯಿ ತಗೊಂತೀವಿ.
ಹ್ಞೂ.
ಶೇರ್ ಫೀಸು ಅಲ್ಲಿ 100 ರುಪೀಸ್ ಅಂತೀವಿ, ಅಂದರೆ 100 ರೂಪಾಯಿ ತಗೊಂತೀವಿ 1%. ಅಡಿಷನಲ್ ಶೇರು ಅಂತ ತಗೊಂತೀವಿ ಸರ್. ಅದರಲ್ಲಿ ಏನಾದ್ರು 0.5% ಅಂದರೆ 10,000ಕ್ಕೆ 500 ರೂಪಾಯಿ ತಗೊಂಡಿರ್ತೀವಿ. ಅದು ವಾಪಸ್ ರಿಕವರಿ ಮಾಡ್ತೀವಿ, ವಾಪಸ್ ಅವ್ರಿಗೆ ಕೊಡ್ತೀವಿ.
ವಾಪಸ್ ಕೊಡ್ತೀರಾ?
ಲೋನ್ ತೀರಿದ ಮೇಲೆ ವಾಪಸ್ ಕೊಡ್ತೀವಿ, ಜಮಾ ಹಾಕಂತೀವಿ.
ಕೊನೆಯ ಕಂತು ಜಮಾ ಹಾಕೋತೀರಿ, ಅದು ಬಡ್ಡಿ ಗಿಡ್ಡಿ ಏನು ಕೊಡಲ್ಲ.
ಡಿವಿಡೆಂಟು ಸಿಗುತ್ತೆ ಸರ್, ವರ್ಷದ ಕೊನೆ ಹಂತದಲ್ಲಿ ಡಿವಿಡೆಂಟ್ ಕೊಡ್ತೀವಿ.